ನೋಡಿ, ನಮ್ಮ Hanumantha ಎಷ್ಟು ಖುಷಿಯಾಗಿದ್ದಾರೆ ಅಂತ. ಹೌದು, ಹನುಮಂತು ಭವ್ಯ ಅವರ ಮನೆಗೆ ಬಂದಿದ್ದಾರೆ. ಭವ್ಯ ಅವರ ಮನೆಗೆ ಬಂದು ಸಮಯವನ್ನು ಕಳೆದಿದ್ದಾರೆ. ಜೊತೆಗೆ ಬಳಿಕ ಧನ್ರಾಜ್ ಮತ್ತೆ ಹನುಮಂತು ಇಬ್ಬರು ಕೂಡ ಸೇರಿ RCB match ನೋಡೋಕ್ಕೆ ಕೂಡ ಹೋಗ್ತಾರೆ. RCB CSK match ನೋಡ್ತಾರೆ. ಅದ್ರಲ್ಲಿ RCB ಕೂಡ ಗೆದ್ದು ಭಾಳಷ್ಟು ಖುಷಿ ಆಗುತ್ತಲ್ಲ, ಸಿಕ್ಕಾಪಟ್ಟೆ ಸೂಪರಾಗಿ ಡ್ಯಾನ್ಸ ಮಾಡ್ತಾರೆ. ಅದನ್ನು ವಿಡಿಯೋವನ್ನು ಸಹ ಮಾಡ್ಕೋತಾರೆ. ಭವ್ಯ ಅವರು ಉತ್ತಮವಾದಂಥ ಒಡನಾಟ ಧನರಾಜ್ ಮತ್ತು ಹನುಮಂತನ ಜೊತೆ ಇಟ್ಕೊಂಡಿದ್ದಾರೆ. ಸೊ ಅದೇ ರೀತಿ ಬಹಳಷ್ಟು ಖುಷಿಯಿಂದ ಹನುಮಂತು ಕೂಡ ಅಷ್ಟೇ ಸಂಭ್ರಮಿಸುತ್ತಿದ್ದಾರೆ. ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನು ಕೊಡ್ತಾರೆ. ಉತ್ತರ ಕರ್ನಾಟಕ ಭಾಗದಲ್ಲಿ ಆರ್ಕೆಸ್ಟ್ರಾ ಮಾಡ್ತಾರಲ್ಲ, ಸೊ ಅದಕ್ಕೆಲ್ಲ ಹೋಗ್ತಾರೆ, ಸನ್ಮಾನ ಕಾರ್ಯಕ್ರಮಗಳಿಗೆ ಹೋಗ್ತಾರೆ. ಬೆಂಗಳೂರಿಗೂ ಕೂಡ ಬರ್ತಾ ಇರ್ತಾನೆ ಅದರ ಪ್ರೋಗ್ರಾಮ್ ಇದ್ದರೆ. ಸೊ ಈ ರೀತಿ ಅವಕಾಶಗಳು ಕೂಡ ಸಿಗ್ತದೆ. ಭವ್ಯ ಅವರು ಕಂಪ್ಲೀಟಾಗಿ ಬ್ಯುಸಿಯಾಗಿದ್ದಾರೆ. ಭವ್ಯ ಅವರ ಹೊಸ ಸೀರಿಯಲ್ ಬೇರೆ ಬರ್ತಿದೆಯಲ್ಲ, ಅದಕ್ಕೆ ಶುಭಾಶಯಗಳನ್ನು ಹನುಮಂತು ಅವರು ಕೂಡ ತಿಳಿಸಿದ್ದಾರೆ. ನಿಮಗೂ ಕೂಡ ಇಷ್ಟನ ಹನುಮಂತ್? ನೀವು ಕೂಡ ಸಪೋರ್ಟ್ ಮಾಡ್ತೀರಾ, ನೋಡ್ತೀರಾ? ತಪ್ಪದೆ ಕಮೆಂಟ್ ಮಾಡಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಿ. ಹನುಮಂತು ಭವ್ಯ ಇದೇ ರೀತಿ ಯಾವಾಗಲೂ ಕೂಡ ಅವರ ಒಂದು ಫ್ರೆಂಡ್ಶಿಪ್ ಗೆಳೆತನ ತುಂಬ ಚೆನ್ನಾಗಿ ಹನುಮಂತು ಒಂದು ಪ್ರೀತಿಯಿಂದ ಭವ್ಯ ಮಾತನಾಡಿಸ್ತಾರಲ್ಲ, ಅದನ್ನ ನೋಡೋಕ್ಕೇನೆ ಬಹಳಷ್ಟು ಖುಷಿ ಆಗುತ್ತೆ.